ಅತಿ ಕಡಿಮೆ ಬೆಲೆಯಲ್ಲಿ Maruti Suzuki Swift ಕಾರ್ ಮಾರಾಟಕ್ಕೆ ಬಂದಿದೆ. ಇದು 2014ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್, ಹೇಳಿ.
Sir, Maruti Suzuki Swift car ಮಾರಾಟಕ್ಕಿದೆಯಾ?
ಹೌದು ಹೌದು ಸರ್, ಹೌದು.
ಎಷ್ಟನೇ ಮಾಡೆಲ್ ಗಾಡಿ ಸರ್?
2014.
ಓಕೆ ಸರ್, ಎಷ್ಟು ಓಡಿದೆ ರನ್ನಿಂಗು?
2014. 82,000.
ಓಕೆ, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ.
ಓಕೆ, ಎಷ್ಟನೇ ಓನರ್ ಗಾಡಿ sir?
Second owner.
Okay sir, location?
Davanagere district, Honnali.
Okay sir, ಗಾಡಿ ಮೇಲೆ ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ ಸರ್, ಆ ಥರ ಏನಿಲ್ಲ.
ಏನಾದ್ರು ಕೇಸ್ ಇತ್ತಾ?
ಇಲ್ಲ ಇಲ್ಲ ಸರ್, ಆ ಥರ ಯಾವುದಿಲ್ಲ.
ಓಕೆ, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ ಸರ್?
ಇಲ್ಲ, ಆ ಥರ ಯಾವುದಿಲ್ಲ ಸರ್.
ಓಕೆ, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ರಾ ಸರ?
ಹೌದು ಸರ್, ಹೌದು ಹೌದು ಹೌದು.
ಏನೆಲ್ಲ ಇದೆ sir?
TV, reverse camera, spoiler, bumper, driver handrest, mirror chrome ಎಲ್ಲ ಹಾಕ್ಸಿದ್ದೀನಿ ಸರ್.
ಓಕೆ ಸರ್, ನೀವು ಓನರಾ ಡೀಲರಾ?
ಹಾಂ, ನಾವು owner sir.
Okay, RC ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಹಾಂ, ಇಲ್ಲ ಸರ್, ನಾನು ತಗೊಂಬಂದಿದ್ದೀನಿ, ಕೊಡ್ತಾ ಇದ್ದೀನಿ. ನಮ್ಮ ಅಳಿಯ ಕೊಡಿಸಿದ್ದೆ ಗಾಡಿ ಅದು. ಅವನು i10 ತಗೊಂಡಿದ್ದಾನೆ, ಬೆಂಗಳೂರಾಗ ಅಡ್ಡಾಡೋಕ್ಕೆ ಇದಾಕತ್ತಂದು ಮಾರ್ತಾ ಇದ್ದೀವಿ ಇವಾಗ ಅಷ್ಟೇ.
ಓಕೆ ಸರ್, ಟ್ರಾನ್ಸ್ಫರ್ ನೀವು ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಏ, ನಾನೇ ಮಾಡ್ಕೊಡಿ, CC ಇಟ್ಟು ಕೊಡ್ತೀನಿ ಸರ್, ನಾನೇ CC condition ಕೊಡ್ತೀನಿ.
Okay sir.
ಹ್ಞೂ.
ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ಅದು ಫೈನಲ್ ಟು ಫೈನಲ್ 4.25.
ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಡಿಸ್ಕೌಂಟ್ ಮಾಡ್ತೀರಾ?
ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಓಕೆ.
Okay okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.